ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ತಮ್ಮ ಜೀವನದಲ್ಲಿ ಮುಂದೆ ಯಾವ ರೀತಿ ಏರುಪೇರು ಆಗುತ್ತೆ ಹಾಗೂ ಯಾವ ರೀತಿ ಬದಲಾವಣೆಗಳು ಆಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಕಾತರತೆಯಿಂದ ಕಾಯ್ತಾ ಇರ್ತಾರೆ. ಹಾಗೆ ತಮ್ಮ ಭವಿಷ್ಯದಲ್ಲಿ ಯಾವ ರೀತಿ ಉನ್ನತಿಯನ್ನು ಹೊಂದುತ್ತೀವಿ ಅಂತ ತಿಳ್ಕೊಳ್ಳೋದಕ್ಕೂ ಸಹ ಬಹಳಷ್ಟು ಕುತೂಹಲಕಾರಿಯಾಗಿ ಇರ್ತಾರೆ. ನಾವು ನಮ್ಮ ಭವಿಷ್ಯದ ಬಗ್ಗೆ ತಿಳ್ಕೋಬೇಕು ಅಂತ ಅಂದ್ರೆ ನಮ್ಮ ಹೆಸರು ಯಾವ ಅಕ್ಷರದಿಂದ ಶುರುವಾಗುತ್ತೆ ಅಂತ ತಿಳ್ಕೊಂಡ್ರೆ ಸಾಕು. ಹೌದು, ನಮ್ಮ ಹೆಸರು ಯಾವ ಅಕ್ಷರದಿಂದ ಶುರುವಾಗುತ್ತೆ ಅನ್ನೋದು ಸಹ ನಮ್ಮ ಭವಿಷ್ಯದ ಮೇಲೆ ಬಹಳಷ್ಟು ಪರಿಣಾಮವನ್ನ ಬೀರುತ್ತೆ. ಹಾಗಾದರೆ ಬನ್ನಿ, ನಾವು ಈ ವಿಡಿಯೋದಲ್ಲಿ ಎಂ ಅಕ್ಷರದ ವ್ಯಕ್ತಿಗಳ ವ್ಯಕ್ತಿತ್ವ ಮತ್ತು ಸ್ವಭಾವ ಮತ್ತು ಭವಿಷ್ಯವನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಂ ಅಕ್ಷರದ ವ್ಯಕ್ತಿಗಳ ವ್ಯಕ್ತಿತ್ವ ಬಹಳಷ್ಟು ಡಿಫ್ರೆಂಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸದಾಕಾಲ ಹಸನ್ಮುಖರಾಗಿರುವ ಈ ವ್ಯಕ್ತಿಗಳು ಮನದಲ್ಲಿ ಸಾವಿರ ದುಗುಡಗಳನ್ನ ಮುಚ್ಚಿಟ್ಕೊಂಡಿರ್ತಾರೆ. ಈ ವ್ಯಕ್ತಿಗಳು ಬಹಳಷ್ಟು ಸ್ಮಾರ್ಟ್ ಮತ್ತೆ ಇಂಟೆಲಿಜೆಂಟ್ ಅಂತಾನೆ ಹೇಳ್ಬೋದು. ನೋಡೋದಕ್ಕೂ ಸಹ ಬಹಳಷ್ಟು ಸುಂದರವಾಗಿರುವ ಈ ವ್ಯಕ್ತಿಗಳು ಎಲ್ಲರಿಗೂ ಆದಷ್ಟು ಬೇಗ ಸ್ನೇಹಿತರಾಗ್ಬಿಡ್ತಾರೆ ಹಾಗೂ ಎಲ್ಲರನ್ನೂ ಸಹ ತಮ್ಮ ಪ್ರೀತಿಯಿಂದ ಮೆಚ್ಚಿಕೊಳ್ಳುವಂತೆ ಮಾಡ್ತಾರೆ. ಇವರು ಹಲವಾರು ಬಾರಿ ಕಷ್ಟಗಳನ್ನ ಎದುರಿಸಿದ್ರು ಸಹ ಕಷ್ಟಗಳು ಇವರ ಮುಂದೆ ನೀರಿನ ರೀತಿಯಲ್ಲಿ ಕರ್ಗೋಗ್ಬಿಡುತ್ತೆ. ಚಿಕ್ಕ ಚಿಕ್ಕ ವಿಚಾರಗಳನ್ನು ಸಹ ಬಹಳಷ್ಟು ಯೋಚನೆ ಮಾಡಿ ನಿರ್ಧಾರಗಳನ್ನ ಇವರು ತಗೊಳ್ತಾರೆ. ಅದೇ ರೀತಿ ಎಲ್ಲ ಸಮಸ್ಯೆಗಳನ್ನು ಸಹ ಬಹಳಷ್ಟು ಯೋಚನೆ ಮಾಡಿ ಯಾವುದೇ ಕಾರಣಕ್ಕೂ ಸಹ ಸಮಸ್ಯೆಗಳಿಂದ ಹಿಂದೆ ಸರಿಯದೆ ಎಲ್ಲ ಸಮಸ್ಯೆಗಳನ್ನು ಸಹ ಫೇಸ್ ಮಾಡ್ತಾರೆ. ಇವರಿಗೆ ಹಠ ಹೆಚ್ಚು. ಆದ್ದರಿಂದ ಯಾವುದೇ ಒಂದು ಕೆಲಸವನ್ನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆ ಕೆಲಸವನ್ನ ಮಾಡೇ ತೀರ್ತಾರೆ. ಮತ್ತೆ ಇವರು ಸ್ಟ್ರೈಟ್ ಫಾರ್ವರ್ಡ್ ಅಂತಾನೆ ಹೇಳ್ಬೋದು. ಮನಸ್ಸಿಗೆ ಏನನ್ಸುತ್ತೋ ಅದನ್ನ ಮುಖತಃ ಹೇಳ್ಬಿಡ್ತಾರೆ. ಆದ್ರಿಂದ ಎದುರುಗಡೆ ಇರುವ ವ್ಯಕ್ತಿಗಳಿಗೆ ಸ್ವಲ್ಪ ನೋವಾಗುತ್ತೆ. ಆದರೂ ಸಹ ಅವರ ಮುಂದೆ ಹೇಳಿದ್ದು ಅವರು ಒಳ್ಳೆಯದಕ್ಕೆ ಅಂತ ತಿಳ್ಕೊಂಡ ನಂತರ ಅವರನ್ನ ಇನ್ನೂ ಹೆಚ್ಚಾಗಿ ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ಸದಾಕಾಲ ನ್ಯಾಯದ ಪರವಾಗಿ ಇರುವ ಇವರು ಬೇರೆಯವರು ಸಹ ತಪ್ಪು ಮಾಡಿದ್ರೆ ಅದನ್ನ ಸಹಿಸೋದಿಲ್ಲ. ಒಳ್ಳೆಯ ಹೃದಯವಂತರು ಆದ ಇವರು ಪ್ರಾಮಾಣಿಕರು ಆಗಿರ್ತಾರೆ. ರಾಜಕೀಯ ಕ್ಷೇತ್ರದಲ್ಲಿ ಸ್ವಲ್ಪ ಹೆಸರನ್ನ ಮಾಡ್ತಾರೆ. ಮತ್ತೆ ಸಾಮಾಜಿಕ ಕಾರ್ಯಗಳಲ್ಲಿ ಬಹಳಷ್ಟು ಒಲವನ್ನ ಇವರು ತೋರಿಸ್ತಾರೆ. ಪ್ರೀತಿಯಲ್ಲೂ ಸಹ ಇವರದು ಸದಾಕಾಲ ಜಯವಾಗ್ತಾರೆ. ಇವರು ಇಷ್ಟಪಟ್ಟ ವ್ಯಕ್ತಿಗಳನ್ನ ಪಡೆದೇ ಪಡಿತಾರೆ. ಮತ್ತೆ ಇವರು ಸದಾಕಾಲ ಎಲ್ಲರನ್ನ ನಗಿಸುತ್ತಾ ನಗುತ್ತಾ ಬದುಕುತ್ತಾರೆ. ಕೆಲಸದ ವಿಚಾರದಲ್ಲೂ ಅಷ್ಟೇ, ಅವರು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಆ ಕೆಲಸದಲ್ಲಿ ಸದಾಕಾಲ ಸಕ್ಸಸ್ ಅನ್ನ ಪಡೀತಾರೆ. ಲಕ್ಷ್ಮೀ ದೇವಿ ಇವರಿಗೆ ಸದಾಕಾಲ ಒಲ್ದಿರ್ತಾಳೆ. ಇದಿಷ್ಟು ಎಂ ಅಕ್ಷರದ ವ್ಯಕ್ತಿಗಳ ವ್ಯಕ್ತಿತ್ವ ಮತ್ತೆ ಭವಿಷ್ಯ. ಇದೇ ರೀತಿಯ ಬೇರೆ ಬೇರೆ ಹೆಸರುಗಳ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ನಿಮ್ಮ ಹೆಸರನ್ನ ಕಮೆಂಟ್ ನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.